ನಿಜಗುಂಡ್ರ ಒಂದು ಕಡೆ ಬರದಾರ, ಶ್ರೀ ಗುರು ವಚನದಿಂದ ಅಧಿಕ ಸುಧೆಯುಂಟೆ. ಅಮೃತ ಅಂದ್ರೇನ್ರಿ? ಅಮೃತ ಕುಡಿದ್ರ ಮರಣ ಇಲ್ಲತ್ರಿ. ಆದ್ರ ಅಮೃತವನ್ನು ಕುಡಿದಾಗನು ಏನೈತಿ ಅಂತ ಕೇಳಿದ್ರೆ ಪುಣ್ಯ ತೀರಿದ್ರೆ ವಾಪಸ್ ಬರ್ಬೇಕು. ಎಲ್ಲಿ? ಕ್ಷೀಣೆ ಪುಣ್ಯ ಮರ್ತ್ಯ ಲೋಕಂ ವಿಶಂತಿ. ನೀನು ಪುಣ್ಯ ಇರುತನ ಅಟ್ಟ ದೇವಲೋಕದೊಳಗಿರಾಕ ಸಾಧ್ಯ ಅದ. ಪುಣ್ಯ ತೀರಿದ ಮೇಲೆ ಮತ್ತೆ ಎಲ್ಲಿ ಬರುದು? ಕಿಶ್ಯಾಗ ರೊಕ್ಕ ಇರುತ್ತಾನ ಅಟ್ಟೆ 5 ಸ್ಟಾರ್ ಹೋಟೆಲ್ದಾಗ ಇರುದು. ನಮ್ಮ ಕಡೆ ರೊಕ್ಕ ಇಲ್ರಿ, ಫೋನ್ಯಾಗೂ ರೊಕ್ಕಿಲ್ಲ, ಫೋನ್ಪೇದಾಗೂ ರೊಕ್ಕಿಲ್ಲ, ಬ್ಯಾಂಕ್ನಾಗೂ ರೊಕ್ಕಿಲ್ಲ, ಕಿಶ್ಯಾಗೂ ರೊಕ್ಕಿಲ್ಲ. ನಾವು ನಿಮ್ಮ 5 ಸ್ಟಾರ್ ಹೋಟೆಲ್ದಾಗ ಒಂದು 4 ದಿನ ಇರ್ತನು ಅಂದ್ರೆ ಯಾವ ಹಿಂಗೆ ಸೆಲ್ಯೂಟ್ ಮಾಡಿರ್ತಾನೆ ಗೇಟ್ ಕೀಪರ್, ಸರ್ ಮಾಡಿರ್ತಾನಿಲ್ಲ ಸರ್, ಏನು ನಿಮ್ಮ ಕೈಯಾಗಿಂದ ಇಸ್ಕೊಳ್ಳೋದು ಹೋಗೋದನು ಅಗದಿ ಹೋಗ್ಕೊಡ್ದ ನಿಮ್ಮ ಮನೆಯಾಗ ನಿಮ್ಮ ಹೆಣ್ಮಕ್ಳು ನಿಮ್ಮ ಮನೆಯಾಗ ನಿಮ್ಮ ಮಕ್ಕಳು ಹಂಗೆ ಮಾಡಿರಂಗಿಲ್ಲ. ಏನು ಅಲ್ಲಿದೆಲ್ಲ ವ್ಯವಸ್ಥೆ, ಏನು ರೂಮ, ಹಾಂ ಒಳಗೆ ಹೋದ್ರೆ ಹೊರಗೆ ಬರಬಾರ್ದು ಹಂಗೆ ಮಾಡಿಟ್ಟಿರ್ತಾರ ಅಲ್ಲಿ. ಅಟ್ಟೆಲ್ಲ ಸವಲತ್ತುಗಳನ್ನು ಎದ್ರ ಸಂಬಂಧ ಮಾಡಿರ್ತಾರ್ರಿ ಅವರು? ನಿನ್ನ ಮಕ ನೋಡಿ ಮಾಡ್ತಾರನ್ನ? ಏನು ನೋಡಿ ಮಾಡ್ತಾರ? ಹಾಂ, ರೊಕ್ಕ ನೋಡಿ. ಬಟನ್ ಒತ್ತಿದ್ರು ಸಾಕ, ಹಲೋ ಸರ್ ಏನು ಬೇಕು ಸರ್, ಎಷ್ಟು ಸರ್ ಏನು ಬೇಕು, what you want. ಇಲ್ಲಿ ನೀನು ಮುಂಜಾನೆ ಸಾಯಂಕಾಲ ತನಕ ಹೋದ್ರಿ ನೋಡ್ರಿ, ಒಂದು ಕಪ್ ಚಾ ತಾ, ಒಂದು ಕಪ್ ಚಾ ತಾ, ಒಂದು ಕಪ್ ಚಾ ತಾ ಅಂತ ಹೇಳಿ ಮುಂಜಾನೆ 6ಕ್ಕೆ ಚಾಲು ಮಾಡಿದೆ ಅಂದ್ರೆ ನಿನಗೆ 8 ಗಂಟೆಗೆ ಚಾ ಸಿಗುತ್ತದ. ಅಲ್ಲಿ 5 ಸ್ಟಾರ್ ಹೋಟೆಲ್ದಾಗ ಹೆಂಗ್ರಿ? ಬೆಲ್ ಹೊಡೆದ್ರೆ ಸರ್ have it ತಗೊಳ್ರಿ. ಏನು ನಿನಗೇನು ಬಿಸಿನೀರ, ಏನು ಚಾ, ಏನು ಕಾಫಿ, ನೀ ಏನು ಮೆನುಗೆ ತಂದು ಕೊಡ್ತಾರೆ, ಏನು ಬೇಡ್ತಿ ಬೇಡ. ಎದಕ್ಕೆ ಅದೆಲ್ಲ ಎದಕ್ಕೆ ಕೊಡ್ತಾರ ಅವ್ರು? ಪೂಜೆ ಕೊಡ್ತಾರ ಅಯ್ಯ ನಿಮ್ಮ ಸ್ವಾದ್ರ ಮಾವದ ನಾನು ಹಂಗೆ ಹೋಟೆಲ್ ಇಟ್ಟವು ಅಲ್ಲಿ ಯಾಕ್ರಿ? ರೊಕ್ಕ ಮುಗ್ದು, ರೊಕ್ಕ ಮುಗ್ದು ಅವ್ರನ್ನ ಕರೆದ, ನನಗೆ ರೊಕ್ಕ ಮುಗ್ದಾವ, ಇನ್ನೊಂದು 4 ದಿನ ನಾ ಇಲ್ಲೇ ಇರ್ತೀನಿ ಅಂತಂದ್ರೆ ಯಾವ ಗೇಟ್ ಕೀಪರ್ ಹಲೋ ಸರ್ ಅಂತ ಹಿಂಗೆ ಮಾಡಿರ್ತಾನೆ ಗೊತ್ತೈತಿಲ್ಲ, ಮಗನ ಬಾ ಅಂತಾನವ, ಸರಳ ಬಾ ಮಗನ. ಏನು ಕೊಳಪಟ್ಟು ಹಿಡಿದು ಜಗ್ಗಿ ಹೊರಗೆ ಹಾಕಿ ಏನು ಮಾಡ್ತಾರೆ? ಹೌದಾ?
ಹಂಗ ದೇವಲೋಕದ ಸುಖ ಐತೆ ಅಂತ. ಪುಣ್ಯ ತೀರುತನ ಅಟ್ಟ ದೇವತೆಗಳ ಸಹಕಾರ ಕೊಡ್ತಾರೆ. ಪುಣ್ಯ ತೀರಿದ ಮರುದಿವಸ ನಮ್ಮನ್ನು ಎಲ್ಲಿ ಕಳಿಸ್ತಾರ್ರಿ? ಮತ್ತು ಇಲ್ಲೇ ಬರ್ಬೇಕು ನಾವು, ಏನೋ ಒಂದಾಗಿ ಇಲ್ಲೇ ಬರ್ಬೇಕು. ಸ್ವರ್ಗ ಲೋಕದ ಅಮೃತನು ಕೂಡ ಶಾಶ್ವತ ಅಲ್ಲ. ಆದ್ರೆ ಜನನ ಮರಣ ರೂಪ ಭವ ದುಃಖದಿಂದ ಪಾರು ಮಾಡುವಂತಹ ಶಕ್ತಿ ಸದ್ಗುರುವಿನ ವಾಣಿಯೊಳಗೆ ಐತಿ. ಅದಕ್ಕ ಏನಂತಾರ ಅಂತಂದ್ರ ಗುರುವಿನ ವಾಣಿಗೆನ ಸುಧೇ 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 ಅಂತಾರ. ಎಂಥ ಮಾತ್ರಿ ಗುರುವಿಂದು. ಅವ್ರ ಮಾತುಗಳಿಗೆ ನಾವು ಕಿಮ್ಮತ್ತು ಕೊಡಂಗಿಲ್ಲ, ಎದೆದೋ ಮಾತಿಗೆ ಕಿಮ್ಮತ್ತು ಕೊಡ್ತೀವಿ. ನಿಮಗೊಂದು ಆಶ್ಚರ್ಯದ ಕತೆ ಹೇಳ್ತೀನಿ. ಸಿದ್ಧಾರೂಢ ಅಪ್ಪವ್ರು ಇದ್ದ ಕಾಲಕ್ಕೆ ಎಂಥ ಮಾತು ನೋಡ್ರಿ. ಒಂದು ಸಾಮಾನ್ಯದ ವಿಷಯಗಳನ್ನು ಹೇಳ್ತೀನಿ ನಾನು. ಗುರುನಾಥನ ಕಥೆಗಳಲ್ಲಿ ಬರ್ತದ, ಪವಾಡಗಳಲ್ಲಿ, ಅವ್ರ ಚರಿತ್ರೆದಲ್ಲಿ ಬರ್ತದ. ಸಿದ್ಧಾರೂಢ ಅಪ್ಪವ್ರಂತೇಕ ಹೀರುಬಾಯಿ ಅನ್ನಾಕಿ ದೀಕ್ಷಾ ತಗೊಂಡಿದ್ಲು. ಪಂಚಾಡ್ರ ಪಕ್ಕಿ ಮಂದಿರಿ ಅದು, ಪಂಚಾಡ್ರ ಪಕ್ಕಿ ಮಂದಿ ಹೀರುಬಾಯಿ ಅಂತ. ಆಕಿ ಮಗನ ಹೆಸರು ವಿರೂಪಾಕ್ಷಪ್ಪ. ಆಕಿ ದಿನಾಲೂ ಸಿದ್ಧಾರೂಢರ ಮಠಕ್ಕೆ ಹೋಗ್ತಿದ್ಲು ಅಪ್ಪವರ ಪ್ರವಚನ ಕೇಳಾಕ. ಒಂದು ದಿನ ಪ್ರವಚನ ಕೇಳಾಕ ಹೋಗುವಂತ ಸಂದರ್ಭದೊಳಗ ಕಲ್ಲಿಗೆ ಕಾಲು ಎಡವಿ. ನಾವು ಏನಂತೀವಿ ಮಾತ್ನ್ಯಾಗ, ಅದನ್ನ ಕಾಲಿಗೆ ಕಲ್ಲು ಎಡಿತೀವ ಅಂತೀವಿ. ಆ ಕಲ್ಲು ನಿಂತಾನ ನಡ್ಕೋತ ಬಂದದನ ಇಲ್ಲ ಯಾಕ್ರಿ? ನಮ್ಮ ಕಲ್ಲು ಕಾಲು ಹೋಗಿ ಅದಕ್ಕೆ ಬಡಿತೈತಿಲ್ಲ. ಹಂಗೆ ಆ ಹೆಣ್ಮಗಳ ಕಾಲು ಹೋಗಿ ಕಲ್ಲಿಗೆ ಬಡಿತು, ಕೆಳಗೆ ಬಿದ್ಲು, ವಯಸ್ಸಾಗಿತ್ತು, ಕಾಲು ಮುರಿತು. ಕಾಲು ಮುರಿತು. ಕಾಲು ಮುರಿದಾಗ ಮನ್ಯಾಗ ತಂದು ಹಾಕಿದ್ರು. ಆಕಿಗೆ ಭಾಳ ಕೆಟ್ಟ ಅನ್ಸಾಕತ್ತು. ಸಿದ್ಧಾರೂಢಪ್ಪನ ಮನೆಗೆ ಕರೆಸಿ ಪಾದ ಪೂಜೆ ಮಾಡಿ ಕೇಳಿದ್ಲಕ್ಕಿ ಹೆಣ್ಮಗಳು, ಏನಂದ್ರೆ, ಯಪ್ಪ ಗುರುವಿನ ಮಠಕ್ಕೆ ಹೋದ್ರ, ಗುರುವಿನ ಮಠಕ್ಕೆ ಬಂದ್ರ ಎಲ್ಲ ಏನೇನೋ ತಪ್ತಾವಂತೆಪ್ಪ, ನಂದೆಂತ ಕರ್ಮ, ನಂದೆಂತ ಕರ್ಮಪ್ಪ, ನಿನ್ನ ಮಠಕ್ಕೆ ಬಂದೆ ನನ್ನ ಕಾಲ ಮುರಿತಿಯಪ್ಪ ಅಂದ್ಲಾಕೆ. ನಾವು ಹಂಗ ಅಂತೀವಿ ಯಾಕ್ರಿ? ಎಲ್ಲಿ ಇಲ್ಲಿ ಬರೋ ಮುಂದೆ ಏನಾರೇ ಮನೆಯನ್ ಬೆಕ್ಕಿನ ಮರಿ ಸಾಯ್ಬೇಕು ನಮಗೆ, ಒಟ್ಟ ಶಿವ ದೇವಾಲಯ ಓಮ್ ಇಲ್ಲ ಅಂತಾರ.
ಯಾಕ್ರಿ ಓಮ ಇಲ್ಲ ಅಂತಾರ? ಓಮ್ ಇಲ್ಲ ಅಂದ್ರೆ ಏನರ್ಥ? ಅವಾಗ ಸಿದ್ಧಾರೂಢಪ್ಪ ಹೇಳಿದ್ರತ್ತ ಹೀರುಬಾಯಿಗೆ, ಹೀರುಬಾಯಿ ಇವತ್ತು ನಿನ್ನ ಮರಣ ಇತ್ತು, ಇವತ್ತ ಯಮದೂತರು ವಂಚ ಹಾಕಿ ಕುಂತಿದ್ರು, ನಿನ್ನನ್ನ ಕರ್ಕೊಂಡು ಹೋಗಾಕ ನೀ ಗುರುವಿನ ದಾರಿ ಒಳಗ, ಗುರುವಿನ ಮಾರ್ಗದೊಳಗ, ಗುರುವಿನ ಮಠದ ದಾರಿ ಒಳಗ ಬರಾಕತ್ತಿದ್ದೆ ಅಂತೇಳಿ ಇವತ್ತ ಅದು ಕಾಲ ಮುರಿದ ಅಟ್ರ ಮೇಲೆ ಹೋಗ್ಯದ, ಯಮನಿಂದ ಪಾರಾಗಿವನಿ ಅಂದ್ರು. ಆಯ್ತಪ್ಪ ಅಂಥೇಳಿ ಅಕ್ಕಿ ನಾ ಏನು ಮಾಡಲಿ ಅಂತಂದಾಗ, ನೀನು ನಾಮಸ್ಮರಣೆಯನ್ನು ಮಾಡ್ಕೋತ ಇರು ಹೇಳಿದ್ರು ಅವರು. ನಾಮಸ್ಮರಣೆಯನ್ನು ಮಾಡ್ಕೋತ ಇರು, ನಿನಗೆ ಒಳ್ಳೇದಾಗ್ತದ ಅಂಥೇಳಿ ಹೇಳಿದರು. 6 ತಿಂಗಳ ಹೆಣ್ಮಗಳು ಹಗಲ ರಾತ್ರಿ ಬಿಡಲಾರ್ದನ ಗುರುವಿನ ಮಾತಿನಂಗ ನಾಮಸ್ಮರಣೆ ಮಾಡಾಕತ್ತಿದ್ರ ಹೇಳ್ತೀನ್ರಿ, ಯಮದೂತರು ಬಂದಿದ್ರಂತ ಸಿದ್ಧಾರೂಢ ಚರಿತ್ರದೊಳಗೆ ಬರ್ತದ. ಸಿದ್ಧಾರೂಢ ಅಪ್ಪ ಯಮದೂತರಿಂದ ಆಕಿನ ಬಿಡಿಸಿ ಆಕಿನ ತನ್ನ ಪಾದಕ್ಕೆ ಕರ್ಕೊಂಡು ಹೋಗ್ಯಾರ. ತಮ್ಮ ಪಾದದಲ್ಲಿ ಆಕೆ ಆತ್ಮವನ್ನು ಲೀನ ಮಾಡ್ಕೊಂಡದ್ದು ಕತೆ ಬರ್ತದ. ಅಂದ್ರ ಗುರುವಿನ ಮಾತು ಹೆಂಗದ ಅಂತ ಕೇಳಿದ್ರೆ ಅಮೃತ. ಒಂದು ಸಲ ಅದನ್ನು ಕುಡಿದ್ರೆ ಸಾಕ, ತೃಪ್ತೈತಿ. ಮತ್ತೊಂದನ್ನ ಬಯಸಲಾರದಂತಹ ತೃಪ್ತಿ ಆ ಗುರುವಿನ ಮಾತಿನೊಳಗ ಅದ. ಅದಕ್ಕಾಗಿ ಶ್ರೀ ಗುರು ವಚನೋಪದೇಶವನಾಲಿಸಿದಾಗ ಅಹುದು ನರರಿಗೆ ಮುಕುತಿ. ಗುರುವಿನ ಮಾತಿಗೆ ಕಿಮ್ಮತ್ತ ಬಹಳ ಅದ. ಕೇಳಿದಾಗಣ ನಿನಗೇನಾಗ್ತದ ಅಂತ ಕೇಳಿದ್ರ ಮೋಕ್ಷ ಆಗ್ತದ ಅನ್ನುವಂತಹ ಮಾತನ್ನ ಇಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾ ಇದ್ದಾರ. ಹೌದ್ರಿ, ಬರೇ ಇಷ್ಟು ದಿನ ಆಯ್ತು ಕೇಳ್ರಿ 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 ಅಂತೀವಿ, ಕೇಳಾಕ ಹತ್ತೀವಿಲ್ರಿ ನಾವು ಅನ್ಬೋದು. ಹೌದಿಲ್ರಿ? ಕೇಳು ಬಗ್ಗೆನ ನಡ್ದದ. ಇನ್ನ ಪಲ್ಲವಿ ಮುಗ್ದಿಲ್ರಿ, ಇನ್ನ 5 ನುಡಿ ಐತಿದ. ಈ 2 ಸಾಲಿನಾಗ ಇನ್ನ 1ನೇ ಸಾಲು ಮುಗ್ದೆ, 1ನೇ ಸಾಲಿಂದ ಅರ್ಧ ಆಗ್ಯದ. ಕೇಳ್ರಿ ಕೇಳ್ರಿ ಅಂತೀರಿ. ಅಹುದು ಯಾರಿಗೆ ಐತ್ರಿ ಮುಕ್ತಿ? ಮುಕ್ತಿಗೆ ಯಾರ ಅರ್ಹರ್ರಿ? ಯಾರ ಅರ್ಹರರು? ಪರಮ ಸುಖವನ್ನ ಪಡೆದುಕೊಳ್ಳಲಿಕ್ಕೆ ಯಾರು ಅರ್ಹರರು? ಅವ್ರು ಹೇಳ್ತಾರೆ ನರರಿಗೆ. ಯಾರಿಗ್ರಿ? ನರರಿಗೆ, ಮನುಷ್ಯರಿಗಂತ ನೋಡ್ರಿ. ನೀವು ಅನ್ಬೋದು ನರ ಅನ್ನುವಂಥ ಶಬ್ದ ಯಾಕೆ ಅವ್ರಿಟ್ರು?
ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ಮುಕುತಿ ಅನ್ಬೋದಾಗಿತ್ತಲ್ರಿ. ಯಾಕಂದ್ರೆ ಮನುಷ್ಯರಿಗೇನ ಉಪದೇಶ ಯಾಕ್ರಿ? ಗುರುವಿನ ಮಾತು ಯಾರು ಮನುಷ್ಯರಿಗೆ ಹೇಳ್ತಾರೆ ಯಾಕ್ರಿ? ನರ ಅನ್ನುವಂಥ ಶಬ್ದ ಯಾಕಿಟ್ರು? ಇಡಬಾರ್ದಾಗಿತ್ತಲ್ರಿ ಅದನ್ನ ಶಬ್ದ ಯಾಕಿಟ್ರು ಅಂತ ಕೇಳಿದ್ರೆ, ನರ ಅಂದ್ರೆ ಯಾರಿಗನ್ಬೇಕು? ನರ ಅಂದ್ರ ಶ್ರುತಯೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರಃ. ನೋಡ್ರಿ, ನಮ್ಮ ಧರ್ಮಶಾಸ್ತ್ರ, ನಮ್ಮ ಶ್ರುತಿಗಳು, ನಮ್ಮ ಉಪನಿಷತ್ತುಗಳು, ಅದ ವೇದಗಳು ಹೆಂಗ ಹೇಳ್ತಾವ, ಯಾವುದನ್ನ ಹೇಳ್ತಾವ, ಆ ವಿಹಿತ ಕರ್ಮದಿಂದ ಪುನೀತನಾದವನೇ ಯಾರು ಅಂತ ಕೇಳಿದ್ರ ನರ. ನಮ್ಮ ಶಾಸ್ತ್ರದೊಳಗೆ ಏನು ಹೇಳ್ತದ? ಸತ್ಯಂ ವದ ಧರ್ಮಂ ಚರ. ಇದ ಯಾಕ್ರಿ ಬಸವಣ್ಣವ್ರು ಹೇಳ್ಯಾರಿಲ್ರಿ? ಬಸವಣ್ಣವ್ರು ಒಂದು ವಚನ ಹೇಳ್ಯಾರ. ಏನ್ ಹೇಳ್ಯಾರ ನಿಮ್ಗೆ ಗೊತ್ತೈತಿ? ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಏಳು ಅದು ಇಲ್ರಿ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಹಿಂಗಿರ್ಬೇಕ. ಹೆಂಗ್ರಿ? ಕಳಬೇಡ ಕೊಲಬೇಡ, ಇವನಿಗೆ ಮನುಷ್ಯ ಅಂತಾರ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ, ನರನಾಗಿ ಹುಟ್ಟಿ ಬಂದ ಮೇಲೆ ಯಾವುದನ್ನ ನನ್ನ ಧರ್ಮ ಮಾಡಬೇಡ ಅಂತ ಹೇಳ್ಯದ ಅದನ್ನು ಮಾಡಬೇಡ. ಯಾವುದನ್ನ ಮಾಡಲೇಬೇಕು ಅಂತ ಹೇಳ್ಯದ ಅದನ್ನು ಮಾಡಲೇಬೇಕು. ಯಾಕ್ರಿ? ಮಾಡಬೇಡ ಅಂದದ್ದನ್ನ ಮಾಡಬೇಡ, ಮಾಡಂದದ್ದನ್ನ ಮಾಡು ಅಂದಾಗನ ನೀ ಏನಕ್ಕಿ ಅಂತ ಕೇಳಿದ್ರೆ ಮನುಷ್ಯ ಅನ್ನಿಸ್ಕೋತಿ. ಇರ್ಲಿಕ್ಕಂದ್ರ ನೀನು ಮನುಷ್ಯ ಅಲ್ಲ. ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಯಾಕ್ರಿ? ಮನುಷ್ಯ ರೂಪದೊಳಗಿನ ಮೃಗದಂಗ ಆಗಬೇಡ. ಸತ್ಯ, ಧರ್ಮ, ಅಹಿಂಸೆ, ಯಾಕ್ರಿ ಇವೆಲ್ಲವುಗಳ ಪರಿಪಾಲನೆ ಇರಬೇಕು. ಇವೆಲ್ಲವುಗಳನ್ನ ಯಾರು ಪರಿಪಾಲನೆ ಮಾಡ್ಕೋತ ಹೋಗ್ತಾರ? ಜೊತೆಗೆ ಗುರುಗಳು, ಸಂತರು, ಮಹಾತ್ಮರು, ದಾನ ಧರ್ಮ ಇವೆಲ್ಲವುಗಳನ್ನು ಯಾರು ಹೃದಯದೊಳಗೆ ಅಳವಡಿಸಿಕೊಂಡಿರ್ತಾರ ಅವರಿಗೆ ಮನುಷ್ಯ ಅಂತಾರ. ನಾಳಿನ ದಿನ ಈ ಪಲ್ಲವಿಯನ್ನು ಮುಗಿಸಿ, ಬಹಳ ಸುಂದರವಾಗಿರ್ತಕ್ಕಂತಹ ಪದ್ಯ ಇದು. ಒಂದೊಂದು ಸಾಲುಗಳು ಹೆಂಗದಾವ ಅಂತಂದ್ರೆ ಅಮೂಲ್ಯವಾಗಿರತಕ್ಕಂತಹ ರತ್ನ ಸದೃಶವಾಗಿರತಕ್ಕಂತಹ ನುಡಿಗಳು ನಿಜಗುಣರು ಬರದಾರ. ಇದು ಒಂದು ಗ್ರಂಥವನ್ನು ಓದಿದ್ರೆ ಬೇರೆ ಯಾವ ನೂರಾರು ಗ್ರಂಥಗಳನ್ನು ಓದುವ ಅವಶ್ಯಕತೆ ಇಲ್ಲ. ಅಷ್ಟು ಸುಂದರವಾಗಿರತಕ್ಕಂತಹ ಒಂದು ನುಡಿಗಳು ಇಲ್ಲಿ ಅದಾವ. ಗುರುವಿನ ಮಾತು ಕೇಳಾಕನು ಅಧಿಕಾರಿ ಬೇಕಾಗ್ತದ. ಅಧಿಕಾರ ಹೆಂಗ ಅಂತ ಕೇಳಿದ್ರೆ ನಾಳಿನ ದಿನ ನೋಡೋಣ ಅಂತ ಹೇಳಿ ನನ್ನ ಅರೆಬೀರದ ವಾಗ್ರೂಪ ಶಿವಪುಷ್ಪಗಳನ್ನು ಗುರು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸತ್.